ಹರೆಯದ ವಯಸ್ಸಕ್ಕ ಬಂದಾನ, ರೋಗ ಹತ್ತಿದ ಈ ಮಗನ, ಮಾಡಬೇಕರಿ ಲಗ್ನ, ಬಿಟ್ರ ಬೇಲಿ ಹಾರ್ತಾನ. ಊಟದಾಗ ಉಪ್ಪಿನಕಾಯಿ ಬೇಜಾರ್ ಮಾಡ್ಕೋಬೇಡ, ಮಾರಿ ಸಣ್ಣ ಮಾಡಬೇಡ, ಮಾರಿ ಕರ್ರಗ ಮಾಡಬೇಡ. ಬರ್ಬರ್ತ ಡಿಗ್ನಿಟಿ ಹಂಗ ಹೆಚ್ಚಿಗೆ ಹಾಕೊಂತ ಹೋಗ್ಬೇಕು, ಕಡಿಮೆ ಆಗಬಾರ್ದೇನ? ಢುಮ್ ಡುಮ್ ಡು ಬಾ ಡು ಬಾ ಡು ಬಾ ಡು ಬಾ ಡುಮ್ ಡುಮ್ ಡು ಬಾ ಡು ಬಾ ಢುಮ್ ಡುಮ್ ಡು ಬಾ ಡು ಬಾ ಡು ಬಾ ಡು ಬಾ ಡುಮ್ ಡುಮ್ ಡು ಬಾ ಡು ಬಾ. ಅಷ್ಟಕ ಕರ್ಮವನ್ನು ಯಾವುದರಿಂದ ಮಾಡಬೇಕು? ಒಡದ ಹೇಳ ನಮ್ಮ ಸಣ್ಣ ಸವಾಲಿನ ಉತ್ತರಾನ. ನೋಡು, ನಿನಗೇನ್ ಕೇಳಿದೆ ನಾನು? ಕರ್ಣ ಕುಂಡಲಗಳನ್ನು ಯಾಕೆ ಇಟ್ಕೊಂಡು ಬಂದ ಅಂತ ಕೇಳಿದ್ಯಾ. ನೀ ಏನ್ ಕೇಳ್ತಿದಿ? ಸೂರ್ಯನ ಹತ್ರ ಯಾಕಿದ್ದ? ದ್ವಾಪರ ಯುಗಕ್ಕೆ ಹೋದಿ. ಆ ದ್ವಾಪರ ಯುಗದಾಗ 101 ಮಂದಿ ಕೌರವ್ರು ಹುಟ್ಟಾರಲ್ಲ, ಮತ್ತ ಅವ್ರು ಯಾಕೆ ತೊಟ್ಕೊಂಡ್ ಬರ್ಲಿಲ್ಲ ಉಡುಗೆ ತೊಡುಗೆಗಳನ್ನ? ಅವ್ರು ಯಾಕೆ ಬೆತ್ತಲೆ ಬಂದ್ರ? ಹಂಗ ಇವನು ಬರ್ಬೋದಿತ್ತಲ್ಲ, ಕರ್ಣ ಆದವ. ಯಾಕೆ ಕರ್ಣ ಕುಂಡಲಗಳನ್ನ ಹಾಕೊಂಡು ಬಂದ ಕಿವ್ಯಾಗ? ಗೊತ್ತಿದ್ರ ಹೇಳ, ಗೊತ್ತಿಲ್ಲ ಅಂತ ಹೇಳ, ಮುಂದಿನ ಪಾಳ್ಯಕ್ಕೆ ಕೇಳ. ಡೋಂಗಿ ಬ್ಯಾಡ ನಮಗ ಭಜನಿ. ಹೌದನ ಆರ್ಕೆಸ್ಟ್ರಾ ಟೀಮ್ ಮಾಡೇನ ನೋಡ, ಅಭಿಮಾನಿಗಳು ಕರ್ಯಾಕತ್ತಾರಂದ್ರ ಅವ್ರ ಆಶೀರ್ವಾದ ತಗೊಳಕ್ ಹೋಗಬೇಕ. ಯಾಕಂದ್ರ ನಂದ ಟೀಮ್ ಮಾಡ್ಕೊಂಡು ಅಡ್ಡಾಡ್ಬೇಕಂತೇನಿಲ್ಲ. ಏನ ಸಾಕಷ್ಟು ಮಂದಿ ಸಾಕಷ್ಟು ಟೀಮ್ಗಳನ್ನು ಮಾಡ್ಕೊಂಡಾರ, ಅವ್ರ ಆಯ್ಕೆ ಮಾಡಿ ಮಾಡಿ ಕರೆಸ್ತಿರ್ತಾರ. ಹಂಗ ನಿನ್ನೂ ಕರೆಸ್ಬಹುದು, ನಾಳೆ ನಾಡ್ದ ಫೋನ್ ಬರ್ಬೋದ. ಬಂತಂದ್ರ ನಿನ್ನ ನಮ್ಮ ಮೈಲಾರಿ ಕೂಡ ನಾನು ಕೂಡಿ ಮಾಡ್ತಿರ್ತೇವೆ, ಅಲ್ಲಿ ಒಂದು ವೇದಿಕೆ ಕೊಡ್ತೇವೆ, ನೀನು ನೋಡು, ನೀವು ಹಾಡ್ತೇವೆ ಒಂದೆರಡು ಹಾಡು. ಹೆಮ್ಮೆ ಪಡಬೇಕದನ್ನ ಬಿಟ್ಟ ಏನೇನಾರ ಮಾತಾಡ್ತೀಯಲ್ಲ ಮಾಸ್ತರ. ನನಗ ಯಾಕಂದ್ರ ಈ ಭಜನ ಯಾವತ್ತೂ ಬಿಡಂಗಿಲ್ಲ, ಅದನ್ನ ತಲೆ ಅಂತ ತೆಗೆದು ಹಾಕಿಬಿಡ. ಯಾಕಂದ್ರ ಇದರಿಂದ ನನ್ನ ಜನ ಬೆಳೆಸೈತಿ, ಅವ್ರ ಆಶೀರ್ವಾದ ತಗೊಂಡು ಇಷ್ಟರ ಮಟ್ಟಿಗೆ ಬಂದನಿ. ನನ್ನ ಉಸಿರಿರು ಮಟ್ಟನು ನಾ ಬೇಕಾದ ಕಲೆಯನ್ನ ಕಲೀಲಿ, ಬೇಕಾದಷ್ಟು ದೂರ ಹೋಗ್ಲಿ, ಭಜನಾ ಯಾವತ್ತೂ ಬಿಡಂಗಿಲ್ಲ. ಇದನ್ನ ಬಿಟ್ಟ ಮ್ಯಾಗ ನೀ ನನಗೆ ಬೇಕಾದ ಮಾತಾಡ್ಸ್ಕೊಂತಾನೆ. ಇದನ್ನ ಬಿಡಲೆ ನನಗೇನ್ರ ಅಂದಿ ನಿನ್ ಕಿವ್ಯಾಗ ಚುಚುಕನ ಹಾಕ್ತಾನೆ ನಿನಗ.
ನೋಡ, ಪಾಂಡುರಾಜ ಕುಂತಿ ಭೋಜನ ಆಸ್ಥಾನಕ್ಕೆ ಹೋಗ್ತಾನೆ. ಯಾಕ? ಅಲ್ಲಿ ಕುಂತಿ ಭೋಜ ರಾಜ ತನ್ನ ಮಗಳ ಸ್ವಯಂವರ ಇಟ್ಟಿರ್ತಾನ ಕುಂತಾದೇವಿ. ಅಕ್ಕಿನ ಹೋಗಿ ಹೆಂಗ ಗೆದ್ಕೊಂಡು ಬಂದ ಭೀಷ್ಮಾಚಾರಿ, ಅವಂಗ ಯಾಕ ಎರಡನೇ ಲಗ್ನ ಮಾಡಿದ? ಹಾಡ್ತೇನೆ. ನೀ ಹೇಳಿದ್ದಕ್ಕೆ ಒಂದು ಹೊಸ ಚಾಲ ಹಾಡವಿ. ಇಂತಾದ ಬೇಕಂತೇಳಿ ಅಪೇಕ್ಷೆ ಪಡಾಕ್ತಾರ ಇಲ್ಲಿ ನಮ್ಮ ಗರ್ಗದ ಹುಡುಗರು. ಮೈಲಾರಿ, ಮುಂದ್ ಹಾಕಿ ಹಿಂದ್ ಯಾರು ನೋಡ್ಬೇಕು ಅವನ? ದೊಬ್ಬದಾಗ ಹಾಕಕತ್ತಿಯಲ್ಲ, ಹಿಂದ್ ನೋಡ್, ಮತ್ತೆ ಹಿಂದ್ ಯಾವ ತಕ್ಕೊಂಡು ಬಾರಿಸಿ. ಡುಮ್ ಡುಮ್ ಡಬಾ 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 ಡುಮ್ ಡುಮ್ ಡಬಾ ಡಬಾ ಡುಮ್ ಡುಮ್ ಡಬಾ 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 ಡುಮ್ ಡುಮ್ ಡಬಾ ಡಬಾ. ಗಟ್ಟಿ ಕಾಳು ಎಷ್ಟು ಕುಂದಿರ್ತಾವ ಕುಂದಿರ್ತಾವ. ಅವ್ರು ಬೆಳಿಗ್ಗೆ ಮಾತಾಡ್ಕೊಂತ ಹೋಗ್ಬಾರ್ದು. ಏ ಮಾರುತಿ ತಕ್ಕ ಈಶ್ವರ್ ಮಾಸ್ತರ್ ಅಲ್ಲ ಬಿಡ, ಈಶ್ವರ್ ಮಾಸ್ತರ್ ತಕ್ಕ ಮಾರುತಿ ಅಲ್ಲ ಬಿಡ ಅನ್ಕೊಂತ ಹೋಗ್ಬಾರ್ದು. ಉಲ್ಟಾ ಪಲ್ಟಿ ಹಾಕೊಂಡು ಜಿಗದಾಡ್ಬೇಡ, ರಂಗ ಮಾಡಬಸನಿ. ಕುಂತಿ ಭೋಜ ರಾಜ ಇಟ್ಟನ ಸ್ವಯಂವರನ, ಸುದ್ದಿ ತಿಳಿದ ಪಾಂಡು ರಾಜ ಅಲ್ಲಿಗೆ ಹೋಗ್ಯಾನ. ಏ ಕುಂತಿ ಭೋಜ ರಾಜ ಇಟ್ಟನ ಸ್ವಯಂವರನ, ಸುದ್ದಿ ತಿಳಿದ ಪಾಂಡು ರಾಜ ಅಲ್ಲಿಗೆ ಹೋಗ್ಯಾನ. ಇವನ ಮಗಳ ಕುಂತಿನ ಪಾಂಡುರಾಜ ಗೆದ್ದಾನ. ನೋಡೋರಿ, ಎರಡೂವರೆ ಸೌಂಡ್ ಹೆಂಗ್ ಮಾಡ್ತಾರ. ಢುಮ್ ಢುಮ್ ಡಬಾ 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 ಢುಮ್ ಢುಮ್ ಡಬಾ ಡಬಾ ಢುಮ್ ಢುಮ್ ಡಬಾ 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 ಢುಮ್ ಢುಮ್ ಡಬಾ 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 ಡಬಾ. ನೋಡ, ಕುಂತಿ ಭೋಜ ರಾಜನ ಮಗಳನ್ನ ಗೆದ್ಕೊಂಡು ಬಂದ ಪಾಂಡುರಾಜ. ಇಲ್ಲೇ ಭೀಷ್ಮಾಚಾರಿ ಅಕ್ಕಿನ ಗೆದ್ಕೊಂಡು ಬರೋಕ್ಕಿಂತ ಮೊದಲ ಮದ್ರ ದೇಶದ ರಾಜ ಋತಾಯತನ ಮಗಳ ಮಾದ್ರಿ ದೇವಿನ ಹುಡುಕಿಟ್ಟಿರ್ತಾನೆ. ಯಾರಿಗೆ? ಪಾಂಡುರಾಜಗ. ಹೇಳ್ತಾನ ನಾವು ಭೀಷ್ಮ ಬದುಕಿನಿ ಅಕ್ಕಿನ ಗೆದ್ಕೊಂಡು ಬಂದ್ರ ಬರವಲ್ಯಾಕ, ನಾ ಕಣ್ಣೆ ನೋಡೇನಿ, ಅದನ್ನ ಮಾಡಿಕೊಳ್ಳಬೇಕು ನೀ ಅಂತೇಳಿ ಒತ್ತಾಯ ಪೂರ್ವಕವಾಗಿ ಎರಡನೇ ಲಗ್ನ ಮಾಡಿಸ್ತಾನೆ. ಯಾರು ಕೂಡ? ಮದ್ರ ದೇಶದ ರಾಜ ಋತಾಯತನ ಮಗಳನ್ನ ಮಾದ್ರಿ ಕೂಡ ಮಾಡರ ಕೇಳಿ ಎರಡನೇ ಲಗ್ನ. ಮದ್ರ ದೇಶದ ರಾಜ ಋತಾಯತನ ಮಗಳನ್ನ ಮಾದ್ರಿ ದೇವಿ ಕೂಡ ಮಾಡರ ಎರಡನೇ ಲಗ್ನ. ಇಬ್ಬರು ಹೆಂಡರಾದ್ರು ಇಮಗ ಎಲ್ಲರಿ ಸಂತಾನ. ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ನೋಡಿ, ಇಬ್ರು ಹೆಂಡ್ರನ್ನ ಮದುವೆಯಾದ, ಸುತ್ತ ರಾಜ್ಯಗಳನ್ನು ಗೆದ್ದುಕೊಂಡು ಬಂದ. ವಿಜಯ ಯಾತ್ರೆ ಮುಗಿಸಿಕೊಂಡು ಬಂದ ಕಪ್ಪು ಕಾಣಿಕೆಯನ್ನು ಧೃತರಾಷ್ಟ್ರಗೊಪ್ಪಿಸಿ ನೆಮ್ಮದಿನ ಇಲ್ಲ ಅಂತೇಳಿ ಇಬ್ರು ಹೆಂಡ್ರನ್ನ ಕರ್ಕೊಂಡ ಶತಶೃಂಗ ಅಡವಿಗೆ ಹೋದ. ಅಲ್ಲಿ ಏನು ನಡೀತ ಮುಂದಿನ ಪಾಳೆ ಕೇಳುವಂತೆ. ನಿನಕ್ಕಿಂತ ಹೆಚ್ಚಿಗೆ ಓದ್ಯಾನ ಇಲ್ಲಲ್ಲ, ನಾ ಎಲ್ಲಿ 19ನೇ ಪುರಾಣ ಹೇಳತ್ತಾನ ಅಂತ ಮಾಡಿದ್ದೆ. ಟಿ ಶರ್ಟ್ ಅವಂಗ ನೀ ಕೊಡಿಸ್ತೀಯ? XXX ಬರ್ತಾವ ನೋಡಿ ನಿಮ್ಗಿಬ್ಬರಿಗೆ. ನೆಮ್ಮದಿ ಇಲ್ಲಂತ ಕಾಡಿಗೆ ಹೋಗ್ಯಾನ, ಶತಶೃಂಗ ಅಡವಿ ಒಳಗ ಹೋಗಿ ಉಳದಾನ. ಏನರಾಗಲಿ ಬೆಳ್ತನಕ ತಿನ್ನಂತೇಳಿ ಕುರಿ ಕುರಿ ಮಾಲಿ ಹಾಕಿದ ಅಜ್ಜವ್ರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಸ್ನ್ಯಾಕ್ಸ್ ಅಷ್ಟ ಕೊಟ್ಟಾರ ನಮ್ಮ ಹುಡುಗರು. ಡೆಬ್ಬಿ ನಿನ್ನ ಕಡೆ ಬರ್ಬೋದು, ತೆಗೆದಿಟ್ಟು. ನೆಮ್ಮದಿ ಇಲ್ಲಂತ ಕಾಡಿಗೆ ಹೋಗ್ಯಾನ, ಶತಶೃಂಗ ಅಡವಿ ಒಳಗ ಹೋಗಿ ಉಳದಾನ. ಧಾರವಾಡ ಜಿಲ್ಲಾದಾಗ ನಮ್ಮ ಲೋಕುರ ಉರುವಾಯ್ನ. ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ಹೌದಲ್ಲ?